ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತು ನಾವು ಇಲ್ಲಿ ಮೌಂಟ್ ಟಿಟ್ಲಿಸ್ ಮೇಲ್ಗಡೆ ಬಂದಿದ್ದೀವಿ. ಇಲ್ಲಿ ಆ್ಯರೋ ಮಾರ್ಕ್ ಹಾಕಿದ್ದಾರೆ, ಕ್ಲಿಫ್ ವಾಕಿಂಗ್ ಮತ್ತು ಐಸ್ ಫ್ಲೈಯರ್ ಇದೆ ಅಂತ. ಸೊ ನಾವಿಲ್ಲಿ ಕ್ರಾಸ್ ಮಾಡಿಕೊಂಡು ಆ ಕಡೆ ಸೈಡ್ ಹೋಗಬೇಕಾಗಿತ್ತು. ಇಲ್ಲಿ ಫುಲ್ ಅಂದರೆ ಬರೀ ಸ್ನೋ, ಏನೇನೂ ಕಾಣಲ್ಲ ನಿಮಗೆ, ಬರೀ ಸ್ನೋ ಕಾಣಿಸುತ್ತೆ. ಅದು ಬೇರೆ ಬೆಳಗ್ಗೆ ಏಯ್ಟ್ ಥರ್ಟಿ ಈ ಥರ ಟೈಮಲ್ಲಿ ನಾವು ಮೇಲೆ ಬಂದಿದ್ದು. ಫುಲ್ ಫಾಗ್ ತುಂಬಿಕೊಂಡಿತ್ತು, ಒಂಚೂರು ಸನ್ಲೈಟ್ ಇರಲಿಲ್ಲ. ಸೊ ನಮಗೆ ನೀಟಾಗಿ ಬೇರೆ ಯಾವ ವ್ಯೂ ಕೂಡ ಕಾಣಿಸ್ತಾ ಇರಲಿಲ್ಲ, ಜಸ್ಟ್ ವೈಟ್ ಸ್ಕ್ರೀನ್ ಥರ ಕಾಣಿಸ್ತಾ ಇತ್ತು. ಈ ಅಪ್ಪ ಅಮ್ಮ ಅರಶಿ ಕೂಡ ಬರ್ತಾ ಇದ್ದಾರೆ. ಇಲ್ಲಿ ನಡಿಯೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ, ಅದು ಕಾಲು ಒಳಗೆ ಬಿದ್ದೋಗ್ತಾ ಇದೆ. ತುಂಬ ಮೇಲ್ ತನಕ ಸ್ನೋ ಬಿದ್ದಿದೆ ಆ್ಯಂಡ್ ಕೆಳಗಿಳಿಯೋದು ಸ್ವಲ್ಪ ಕಷ್ಟ ಆಗುತ್ತೆ. ಅದಕ್ಕೆ ಅಲ್ಲಿ ರೋಪ್ಸ್ ಎಲ್ಲ ಹಾಕಿದ್ದಾರೆ ಮೇಲೆ ಹತ್ತೋಗೋಕ್ಕೆ, ಕೆಳಗಿಳಿಯೋಕ್ಕೆಲ್ಲ. ಅದನ್ನ ಹಿಡ್ಕೊಂಡು ಮೇಲೆ ಹತ್ಕೊ ಬರ್ಬೋದು. Titlis is the jewel in central Switzerland's crown ಅಂತ ಕರೀತಾರೆ. ಆ್ಯಂಡ್ ಈ ಜಾಗ ಒಂದೇ ಪಬ್ಲಿಕ್ಲಿ ಆಕ್ಸೆಸಿಬಲ್ ಅಂತ ಹೇಳ್ಬೋದು. ಈ ಗ್ಲೇಷಿಯರ್ ಏನಿದೆ ನಾವಿಲ್ಲಿ ಹೋಗ್ತಾ ಇರೋದು, ಈ ಏರಿಯಾ ಪಬ್ಲಿಕ್ಲಿ ಆಕ್ಸೆಸಿಬಲ್ ಇದೆ.
ಇಲ್ಲಿ ಫೋಟೋ ಬೇಕಾ? ಸುಮ್ಮನೆ ಒಂದು ತೆಕ್ಕೊಂಬವ. ವೈಟ್ ಸ್ಕ್ರೀನ್ ಹಾಕ್ದಂಗೆ ಕಾಣಿಸ್ತು.
ಇಲ್ಲಿ ತುಂಬ ಕಡೆ ಸ್ನೋವನ್ನು ತೆಗೆದಾಕೋ ಕ್ರೇನ್ಸ್ ಎಲ್ಲ ಹಾಕಿಟ್ಟಿದ್ದಾರೆ. ಯಾಕೆಂದರೆ ಇದನ್ನು ಈ ಥರ ಕ್ಲೀನ್ ಮಾಡಿಲ್ಲ ಅಂದರೆ ತುಂಬ ಮೇಲ್ ತನಕ ಬೆಳೆದ್ಬಿಡುತ್ತೆ ಸ್ನೋ. ಆಮೇಲೆ ನಡೆಯೋಕ್ಕೂ ಆಗಲ್ಲ, ಯಾರು ಬಿದ್ದೋದ್ರೂ ಗೊತ್ತಾಗಲ್ಲ ಒಳಗೆ. ಸೊ ಇಲ್ಲಿ ಲೆವೆಲಲ್ಲಿ ಇಡೋಕ್ಕೆ ನೋಡ್ತಾ ಇದ್ದಾರೆ. ಅಲ್ಲಿ ಮುಂದೆ ಕಾಣಿಸ್ತಾ ಇದೆಯಲ್ಲ, ಅದೇ ಐಸ್ ಫ್ಲೈಯರ್ ಅದು. ನಾವು ಕೂಡ ಅದರಲ್ಲಿ ಕೂತ್ಕೊಂಡು ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ನಮ್ಮ ಪ್ಯಾಕೇಜಲ್ಲಿ ಕೂಡ ಇದೆ ಅದು. ಸೊ ಆರುಷಿ ಮತ್ತು ಅಪ್ಪಂಗೆ ಅಷ್ಟು ಬರೋಕ್ಕೆ ಇಂಟ್ರೆಸ್ಟ್ ಇಲ್ಲ, ಅಪ್ಪಂಗೆ ಅಷ್ಟು ಆಗಿ ಬರಲ್ಲ ಹೈಟೆಲ್ಲ. ಸೊ ನಾವಿಲ್ಲಿ ಬಂದಿದ್ದೀವಿ. ಸ್ನೋ ತುಂಬ ಚೆನ್ನಾಗಿ ಆಗ್ತಾ ಇದೆ ಇಲ್ಲಿ, ಡೈರೆಕ್ಟಾಗಿ ಕಣ್ಣಿಗೆ ಬೀಳ್ತಾ ಇದೆ. ಅಮ್ಮ ಅಲ್ಲಿ ನೋಡ್ಬೋದು, ಅಲ್ಲಿ ವಿಡಿಯೋ ಮಾಡ್ತಾ ಬರ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಬಾಕ್ಸ್ ಮೇಲೆ ಎಲ್ಲ ಕಡೆ ಸ್ನೋ ತುಂಬಿಕೊಂಡಿದೆ. ಸ್ವಲ್ಪ ಸನ್ಲೈಟ್ ಬಿದ್ದಿದ್ರೆ ಒಂಚೂರು ವ್ಯೂ ಆದರೂ ಕಾಣಿಸ್ತಾ ಇತ್ತು. ಇಲ್ಲಿ ಜಸ್ಟ್ ವೈಟ್ ಸ್ಕ್ರೀನ್ ಥರ ಕಾಣಿಸ್ತಾ ಇದೆ ನಮಗೆ. ನೀವು ಸ್ವಿಟ್ಜರ್ಲ್ಯಾಂಡ್ ಫೋಟೋಸ್ ಎಲ್ಲ ನೋಡಿದಾಗ ಯಾವ ಥರ ವ್ಯೂಗಳಿರುತ್ತೆ, ಇಲ್ಲಿ ನೋಡಿದ್ರೆ ನಾವು ಬೆಳಗ್ಗೆ ಬರೋದ್ರಿಂದ ಇಲ್ಲೆಲ್ಲ ಬರೀ ವೈಟ್ ವೈಟ್ ಅಷ್ಟೇ ಕಾಣಿಸುತ್ತೆ, ಏನೂ ಕಾಣಿಸ್ತಾ ಇಲ್ಲ ನಮಗೆ. ಕೈಯೆಲ್ಲ ಫುಲ್ ಮರ್ಗೆಟ್ಟೋಗಿದೆ, ಕೈ ಹಂದಾಡ್ಸೋಕ್ಕೂ ಆಗ್ತಾ ಇರಲಿಲ್ಲ ನಮ್ಮ ಕೈಲಿ. Mount Titlis height three thousand two thirty nine meters ಇದೆ. ಫೀಟಲ್ಲಿ ten thousand six twenty seven feet above sea level ಇದೆ. ಆ್ಯಂಡ್ ಇದು one of the highest and most accessible mountain peak in the entire country ಅಂತಲೇ ಹೇಳ್ಬೋದು. ಅದರಲ್ಲಿ ನಾವಿಲ್ಲಿ ನಿಂತ್ಕೊಂಡಿದ್ದೀವಿ ಅನ್ನೋದು ತುಂಬಾ ಖುಷಿಯಾಗೋ ವಿಚಾರ.
ಸೊ ನಾವು ಗೊತ್ತಿಲ್ಲ ಏನು ಮಾಡೋದು ಅಂತ, ಫಸ್ಟ್ ಕ್ಲಿಫ್ ವಾಕಿಂಗಿಗೆ ಹೋಗೋಣ ಅಂತ ಬಂದಿದ್ದೀವಿ. ಇದು ಕ್ಲಿಫ್ ವಾಕ್ ಇದು.
ಎಲ್ಲ ಕಡೆ ಸ್ನೋ ತುಂಬಿಕೊಂಡಿದೆ ಇಲ್ಲಿ, ಬೇರೆ ಏನೂ ಕಾಣಲ್ಲ. ನನ್ನ ನಾಲ್ಗೆನೂ ಫುಲ್ ನಮ್ಮಾಗಿದೆ, ಏನು ಮಾತಾಡೋಕ್ಕೂ ಆಗ್ತಾ ಇಲ್ಲ. ನಾಲ್ಗೆ ಫುಲ್ ದಪ್ಪ ಆಗ್ಬಿಡುತ್ತೆ.
ಕೇಳ್ತಿಲ್ಲ,
ಎಂತ ಕೇಳಿಸ್ತು ಇಲ್ಲದೆ ಅಂತ ಅಷ್ಟೇನಿದೆ.
ಈ ಸೌಂಡಲ್ಲಿ ಕೇಳ್ತಿಲ್ಲ.
ಐಸ್ ಫ್ಲೈಯರ್ ಇನ್ನೂ ಹಾಫ್ ಆನ್ ಅವರ್ ಆಗುತ್ತೆ ಓಪನ್ ಮಾಡೋಕ್ಕೆ ಅಂತ ಅಂದರು. ಸೊ ನಮಗೆ ಅಲ್ಲಿ ವೇಟ್ ಮಾಡೋದಕ್ಕಿಂತ ಸುಮ್ಮನೆ ಕ್ಲಿಫ್ ವಾಕಿಂಗ್ ಇದು ಸುಮ್ಮನೆ ಓಡಾಡ್ಕೊಬರೋಣ ಅಂತ ಈ ಕಡೆ ಸೈಡ್ ಬಂದ್ವಿ. ಇಲ್ಲೂ ಸೊ ತುಂಬ ಚಳಿ, ಇಟ್ಕೊಂಡು ಹೋಗೋಕ್ಕೂ ಆಗಲ್ಲ. ಇದು ತೂಗಾಡುತ್ತೆ ಸ್ವಲ್ಪ ಈ ಕ್ಲಿಫ್ ವಾಕಿಂಗ್, ಅದೇ ಇದ್ರದ್ದು ಸ್ಪೆಷಾಲಿಟಿ.
ಮುಖ ಎಲ್ಲ ಫುಲ್ಲ ರೆಡ್ ಆಗಿದೆ.
ಹಾಂ
ಛತ್ರಿನೂ ತಕೊಂಬಂದ್ಕೊಂಡು ಕುಶಲ ಜನ.
ಹೌದು
ನಂಗೊಂದು ಛತ್ರಿ ಹಿಡ್ಕೊತಿತ್ತು, ಅಪ್ಪನ ಬ್ಯಾಗಲ್ಲೇ ಇತ್ತು.
ಬಿಡು, ಪರವಾಗಿಲ್ಲ, ಸ್ನೋ ಬೀಳೋದೇ ಎಂಜಾಯ್ ಮಾಡು.
ಇದು ಒಳ್ಳೆ ಮಜಾ ಇತ್ತು.
ಹಾಂ, ಇವಾಗೆಲ್ಲ ಮುಗತ್ತು ಅನಿಸ್ತು.
ಸುನಾ
ನಾವು ಇವಾಗ ಇದೇ ಥರ ಹೋಗ್ತೀವಿ. ಐಸ್ ಫ್ಲೈಯರ್ ಇದು. ಇಲ್ಲ ಇಬ್ಬಿಬ್ರೆ ಇಲ್ಲ, ನಾಲ್ಕು ಜನ
ಎಷ್ಟು ಜನ ಇದ್ರು ಅಷ್ಟು ಜನ ಒಂದು ಟಿಕೆಟಲ್ಲಿ. ನಿಜ ಸ್ವರ್ಗನೇ ಸ್ವಿಟ್ಜರ್ಲ್ಯಾಂಡ್, ಅಷ್ಟು ಚೆನ್ನಾಗಿದೆ ಮಾತ್ರ. ಒಳ್ಳೆ ಎಂಜಾಯ್ ಮಾಡಿದ್ವಿ.
ಓ, ಇವಾಗ ವ್ಯೂ ಕಾಣ್ತು, ವ್ಯೂ.
ಆಹಾ, ಇಲ್ಲಿ ಗಡ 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 ಬರುತ್ತೆ
ಓ ಹೋ ಹೋ, ಈಗ ನೋಡಿ. ಓಕೆ, ಓ ಇದು ಪ್ರತಿ ಇದು ಲೇನ್ ಬಂದ ಕೂಡಲೇ ಡಗ್ ಡಗ್ ಕೊಡ್ತು.
ನೋಡಿದ್ವಿ ನಾವು. ಡೌನ್ ಇಳಿಯತ್ತಾರಲ್ಲ, ಫಾಸ್ಟ್ ಹೋಗ್ತದೆ. ಒಂಥರ ಮಾತಾಡೋದು ಕಷ್ಟ ಆಗ್ತಾ ಇದೆ, ಧ್ವನಿ ನಾಲಿಗೆನೆ ಹೊರಳುತ್ತಾ ಇಲ್ಲ,
No my God. ಚಳಿ.
ನಾಲ್ಗೆನೆ ಹೊರಳುತ್ತಾ ಇಲ್ಲ. ಒಂಥರ ಮಾತಾಡೋದು ಕೂಡ ತುಂಬಾ ಕಷ್ಟ ಆಗ್ತಾ ಇದೆ.
ಈಗ ಯಾರಾಗ್ತದ? ಇಗ್ನೋರ್ ಮಾಡ್ರೆ ಕಷ್ಟ.
ಆ, ಯಾರೋ ಬರ್ತಾ ಇದ್ದಾರೆ.
ಓ ಓ ಇಗ್ನೋರ್ಡ್.
ಓ
ಓ ಸಾರಿ.
ಇಲ್ಲ, ಇಗ್ನೋರ್ ಆಯ್ತು.
ಓಯ್ nice.
ಇದೆಂತ ಸ್ನೋ?
No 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 please don't.
ಓ ಬಿಡು, ಕೈ ಬಿಡು.
ಇಲ್ಲೆಲ್ಲ ಕ್ಲೀನ್ ಮಾಡಿ ಬಿಡ್ತಾ ಇದ್ದೆ.
ಹಾಂ, ಈ ಥರಲ್ಲೇ ಹೋಗ್ತು ಮತ್ತೆ.
ಎಲ್ಲ ಚೆನ್ನಾಗಿ ಇಲ್ಲೆಲ್ಲ ಕ್ಲೀನ್ ಮಾಡ್ತಾ ಇರ್ತಾ ಇದ್ದ ಪಾಪ.
ಆಗ್ತಾ ನೋಡೋದು
ಅದ್ ನೋಡು ಹೆಂಗ್ ಮಷೀನಿಂದ ಹಾರ್ತಿತ್ತು ನೋಡಿ, ಅಲ್ಲಿ ಕ್ಲೀನ್ ಮಾಡೋದು ಹಾರ್ತಾ ಇದ್ದದು.
ಓ
ಬಾಯಿ
ನೋಡಿ, ಬಾಯ್ ಅಕ್ಕ ಅಕ್ಕ ಮಸೂರಿ ಕೈ ಅಷ್ಟೇ.
ಇಲ್ಲ ಮತ್ತೆ ವಾಪಸ್ ಹೋಗ್.
ಇಲ್ಲ ಅವ್ರ ಮೇಲೆ ಹೋಗ್ತದ, ಎಲ್ಲಿಂದ ಬಂದ್ವು ಅಲ್ಲಿಗೆ ಹೋಗ್ತದ.
ಓ
ಹೋಗ್ಬೇಕಾದ್ರೆ ಮಜಾ ಆಗ್ತದೆ.
Wow. Hi.
ಈಗ ನೋಡಲ್ಲೆಲ್ಲ ಕಾಣಿಸ್ತಾ ಇದೆ, ಸ್ವಲ್ಪ ಸ್ವಲ್ಪ ಕ್ಲಿಯರ್ ಆಗ್ತಾ ಇದ್ದು.
ಹ್ಞೂ ಆ ಕಡೆ ಸೈಡ್ ಒಂದೇ ಕಾಣಿಸ್ತಿದ್ದು, ಬೇರೆ ಎಂಥದ್ದು ಕಾಣಿಸ್ತಾ ಇಲ್ಲ.
ಹ್ಞೂ ಹ್ಞೂ ಒಂದು ಕಪ್ಪು ಇದೊಂದು ಕಾಣ್.
ಹಿಂಗೆ ಹೋಗ್ಬೇಕಾಯ್ತು, ಮಸ್ತ್ ಇರ್ತೈತಿ.
ಓಹ್,
ಈಗ ನೋಡೋದು
ಓಕೆ. ಹಾಂ,
ಫೋಟೋ ಕಮಿಂಗ್ ಅಪ್ಪಡ.
ಏ ನಿಲ್ಸ್ಬಿಟ್ಟು ಹೋಲೆ.
ಏ ಫೋಟೋ ಕಮಿಂಗ್ ಅಪ್ಪಡ ನೋಡು. ಫೋಟೋ ಆದ್ಮೇಲೆ ತೆಗಿ, ಆಮೇಲೆ ಹೋಗ್ತು.
ಓಕೆ ಓಕೆ, ಓ ಫೋಟೋ ತೆಗ್ಕೊಡ್ತಾನೆ ಹಂಗಾದ್ರೆ.
ಹಂಗಾರೆ ತಲೆ ಮೇಲೆ ಐಸ್ ಬಿಡ್ದಿದ್ರೆ ಕಷ್ಟ. ಎಷ್ಟು ಫೋಟೋ ತೆಗಿಸ್ಬೇಕು?
ಎಂತ ಸ್ಟ್ರಗ್ಗಿಕ್ಕಾಗುತ್ತಾ ಮತ್ತೆ
ನಂಗೆ ಇಲ್ಲೇ ಬಿಟ್ರೆ ಕಷ್ಟ.
ಕಷ್ಟ ಅಲ್ಲ ಮಜಾ.
ಅಂತ
ಇಲ್ಲ ಫ್ರೀ ಇಟ್ಬಿಡು.
ಒಂದು ಒಪ್ಪದಿಲ್ಲ, ಇನ್ನೊಬ್ಬ ಒಪ್ಪದಿಲ್ಲ.
ಕೈಯೆಲ್ಲ ಉರಿ ನಂದು. ಆ
ಕೆಳಗೆ ಹೋಗ್ದಿಲ್ಲ, ಮೇಲೆ ಹೋಗ್ದಿಲ್ಲ, ಇಲ್ಲೇ. ಓ ಫೋಟೋ ಆತು.
ಓಕೆ,
ಫೋಟೋ ತೆಗೆದೇನೆ ಸುಂದರಿ.
ಅವ್ರ ಸ್ಮೈಲ್.
ಈಗ ತೆಗಿತಿದ್ದು ಅಲ್ಲೆಲ್ಲ ರೆಡಿ ಮಾಡಿ.
ಮಸ್ತಿತ್ತು. ಹಾ
ನಾವಿವಾಗ ಹೇಗೆ ಮೇಲೆ ಬಂದಿದ್ದು ಅದೇ ರೀತಿ ಮತ್ತೆ ಕೆಳಗೆ ಹೋಗಬೇಕು. ಸೊ ಸೇಮ್ ಪ್ರೊಸೀಜರನ್ನೇ ಫಾಲೋ ಮಾಡಬೇಕು. ಕೇಬಲ್ ಕಾರ್, ರೊಟಾಯರ್, ಫನಿಕ್ಯುಲರ್ ಎಲ್ಲ ತೊಗೊಂಡು ಮತ್ತೆ ಕೆಳಗೆ ಹೋಗಬೇಕು. ವ್ಯೂ ನೋಡಿ ಯಾವ ಥರ ಕಾಣಿಸ್ತಾ ಇದೆ ಇಲ್ಲಿ ಅಂತ. ಇದು ಕೇಬಲ್ ಕಾರ್ ವಿಂಡೋಯಿಂದ ವೀಡಿಯೋ ಮಾಡ್ತಿರೋದು. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು ಮಾತ್ರ, ಕಣ್ಣು ತೆಗಿಯೋಕ್ಕಾಗಲ್ಲ ಒಂದು ಸೀನರಿಯಿಂದ, ನೋಡ್ತಾನೇ ಇರಬೇಕು ಅನಿಸುತ್ತೆ. ಪ್ರತಿಯೊಂದು ಸೀನ್ ನೋಡಿದಾಗಲೂ ಕೂಡ ಒಂದೊಂದು ಫೋಟೋ ತೊಗೋಬೇಕು ಅನಿಸುತ್ತೆ. ಮನಸ್ಸೇ ಬರಲ್ಲ ಆ ಕಡೆಯಿಂದ ಕಣ್ಣು ತೆಗಿಯೋಕ್ಕೆ, ಫೋಟೋ ಸ್ಟಾಪೇ ಆಗಲ್ಲ, ಆ ಥರ ಇದೆ ಮಾತ್ರ ನೋಡೋದಕ್ಕೆ. ಒಳ್ಳೆ ವೆದರ್, ಸೀನು ತುಂಬ ಚೆನ್ನಾಗಿದೆ, ಮತ್ತು ಏನು ಬೇಕು ತುಂಬ ಚೆನ್ನಾಗಿದೆ. ಆ್ಯಂಡ್ ಎಲ್ಲರೂ ಮಾತಾಡ್ಕೊಂಡು ಬರ್ತಿದ್ರು, ನಮ್ಮದು ಗ್ರೂಪ್ ಅವರೆಲ್ಲ ಫ್ರೆಂಡ್ಸ್ ಆಗಿದ್ದರು. ಸೊ ಒಳ್ಳೆ ಮಜಾ ಬರ್ತಿತ್ತು ಅವ್ರ ಜೊತೆ ಜೋಕ್ಸ್ ಮಾಡ್ಕೊಂಡು ಕೆಳಗೆ ಹೋಗೋದೆಲ್ಲ.
ಆನಂತರ ಅಲ್ಲೇ base ground of Mount Titlis ಒಂದು ಇಂಡಿಯನ್ ರೆಸ್ಟೋರೆಂಟ್ ಇದೆ. ಅಲ್ಲಿ ನಾವು ಊಟ ಮಾಡಿಕೊಂಡು ಮುಂದೆ ನಾವು ನಮ್ಮ ಪಯಣ ಏನಿದೆ ಅದು ಝುರಿಕ್ಕಿಗೆ. Zurich is also one of the main city in Switzerland ಅಂತಲೇ ಹೇಳ್ಬೋದು. ಝುರಿಕ್ಕಿಗೆ ಹೋದ್ಮೇಲೆ ನಮ್ಮ ಹೋಟೆಲ್ ಚೆಕ್ ಇನ್ ಎಲ್ಲ ಮಾಡಿಕೊಂಡು ಹೋಗೋದಿದೆ. ಅಲ್ಲಿ ಒನ್ ನೈಟ್ ಇರೋದಿದೆ ನಮಗೆ ಝುರಿಕಲ್ಲಿ. ಅದಕ್ಕಿಂತ ಝುರಿಕ್ಕಿಗೆ ಹೋಗೋಕ್ಕಿಂತ ಮುಂಚೆ ಆನ್ the way ನಮಗೆ ರೈನ್ ಫಾಲ್ ಸಿಗುತ್ತೆ. ಸೊ ಅದನ್ನು ಕೂಡ ನೋಡಿಕೊಂಡು ನಾವು ನೆಕ್ಸ್ಟ್ ನಮ್ಮ ಹೋಟೆಲಿಗೆ ಹೋಗ್ತಾ ಇದ್ದೀವಿ. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ ನಿಮಗೆ. ಅಲ್ಲಿ ತನಕ ಇದೇ end of the vlog. So ಹೊಸಬರಾಗಿದ್ದರೆ subscribe ಮಾಡಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಮಾಡಿ. ಇಲ್ಲಿಗೆ ವ್ಲಾಗನ್ನು ಎಂಡ್ ಮಾಡ್ತಾ ಇದ್ದೀನಿ. Thank you for watching. Bye bye.